ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೊತ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಯಾವುದೇ ಕುಕ್ಕಿಂಗ್ ಆಗಿರ್ಬೋದು ಅಥವಾ ಮನೆ ಕೆಲಸದ್ದು ಯಾವುದನ್ನು ನಾನು ಶೇರ್ ಮಾಡ್ಕೋತಾ ಇಲ್ಲ. ಯಾಕಂದರೆ ಗಮ್ಯನ್ ಸ್ಕೂಲ್ದು ಆನ್ಯುವಲ್ ಡೇ ಇತ್ತು. ಸೊ ಹಾಗಾಗಿ ಸ್ವಲ್ಪ ಕೆಲಸಗಳನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡೆ. ಟಿಫನಿಗೆ ಅಂತ ಹೇಳ್ಬಿಟ್ಟು ನಾನು ವೆಜಿಟೇಬಲ್ ಪಲಾವ್ನ ಮಾಡಿದ್ದೆ. ಸೊ ಹಾಗೆ ಬ್ರೆಡ್ಡು ಕೂಡ ಇತ್ತು ಮನೇಲಿ, ಅದು ಅದನ್ನು ಕೂಡ ಫ್ರೈ ಮಾಡಿಬಿಟ್ಟು ಪಲಾವ್ ಜೊತೆ ಸೇರಿಸ್ಕೊಂಡೆ, ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಸ್ವಲ್ಪ ನೈನ್ ತರ್ಟಿ ಒಳಗೇ ಎಲ್ಲ ಕೆಲಸ ಆಯಿತು. ಯಾಕಂದರೆ ಹೊರಗಡೆ ಹೋಗೋದಿದೆ ಅಂತ ಅಂದಾಗ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ, ಬೆಳಗ್ಗೆ ಕೂಡ ಬೇಗನೆ ಎಚ್ಚರ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಗನೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಗಮ್ಯಂಗೆ ಇವತ್ತು ಸ್ಕೂಲಲ್ಲಿ ಆನ್ಯುವಲ್ ಡೇ ಥೀಮ್ ಬಂದು ಪೇರೆಂಟ್ಸ್ ಥೀಮ್ ಇದ್ದಿದ್ದರಿಂದ ಅವರಿಗೆ ಅಪ್ಪ ಮತ್ತು ಅಮ್ಮ ಕಾನ್ಸೆಪ್ಟಲ್ಲಿ ಸಾಂಗ್ಸ್ನ ಅವ್ರಿಗೆ ಇದು ಮಾಡಿಸಿದ್ರು. ಕೊರಿಯೋಗ್ರಫಿ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಇನ್ನೊಂದು ಏನಂದರೆ ಸರ್ಪ್ರೈಸು, ಪೇರೆಂಟ್ಸ್ಗೆ ಸ್ಟೇಜ್ ಮೇಲೆ ಕರೆದ್ರು. ಅದು ಕೂಡ ಒಂದು ಒಳ್ಳೆ ಮೂಮೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಲಾಸ್ಟ್ ಮೂಮೆಂಟ್ವರೆಗೂ ನಮಗೇನು ಹೇಳಿರಲಿಲ್ಲ. ಅಲ್ಲಿ ಫಂಕ್ಷನ್ ಹಾಲ್ಗೆ ಹೋದಾದ್ಮೇಲೆ ಹೇಳಿದ್ರು ಈ ಥರ ಪೇರೆಂಟ್ಸ್ ಬರಬೇಕು ಅಂತ ಹೇಳ್ಬಿಟ್ಟು, ಗರ್ಲ್ಸ್ಗೆ ಫಾದರು ಹಾಗೆ ಬಾಯ್ಸ್ಗೆ ಮದರ್ ಬರಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಗಮ್ಯನ ಜೊತೆ ಡ್ಯಾನ್ಸ್ ಮಾಡಿದ್ರು. ಸೊ ಈ ಹೊರ್ಗಡೆ ಹೋಗೋದು ಅಂದ ತಕ್ಷಣ ಬೇಗನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆನ ಮಾಡಿಕೊಂಡು ಹೊರಗಡೆ ಹೋದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಹಾಗಾಗಿ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ ದೇವರಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಹೊರಗಡೆ ಹೋದರೆ ಆ ಕೆಲಸ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗೆ ನನ್ನ ವ್ಲಾಗ್ ವಿಚಾರಕ್ಕೆ ಅಂತ ಬಂದಾಗ ನನ್ನ ವ್ಲಾಗ್ನ ನಾನು ಮೀನ್ಸ್ ಅಮೌಂಟ್ ಮಾಡಬೇಕು, ಮೀನ್ಸ್ ದುಡ್ಡು ದುಡಿಬೇಕು ಅನ್ನೋ ಉದ್ದೇಶಕ್ಕಂತೂ ನಾನು ಮಾಡ್ತಾಯಿಲ್ಲ. ಯಾಕಂದರೆ ಕೆಲವೊಬ್ರು ಕೇಳ್ತಿದ್ದಾರೆ, ನಿಮಗೆ ಅಮೌಂಟ್ ಬರ್ತಾ ಇದೆಯಾ, ನಿಮಗೆ ಅಮೌಂಟ್ ಬಂದಿದೆಯಾ ಅಂತ ಹೇಳ್ಬಿಟ್ಟು. ಇದು ನನ್ನ ಒಂದು ಎಂಟರ್ಟೈನ್ಮೆಂಟಿಗೋಸ್ಕರ ಮತ್ತು ನನ್ನ ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೋಸ್ಕರ, ಜೊತೆಗೆ ನಮ್ಮ ಒಂದು ಮೂಮೆಂಟ್ನ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಈ ಒಂದು ಪ್ಲಾಟ್ಫಾರ್ಮ್ನ ನಾನು ಆಯ್ಕೆ ಮಾಡ್ಕೊಂಡಿರುವಂಥದ್ದು. ಹಾಗೆ ಕೆಲವೊಬ್ಬರು ಹೇಳ್ತಾರೆ, ನೀವು ಇಷ್ಟೆಲ್ಲ ಮಾಡ್ತೀರಾ, ಏನು ಯೂಸ್ ಇದೆ ಇದರಿಂದ, ಇಷ್ಟೆಲ್ಲ ವಿಡಿಯೋ ಮಾಡಿಕೊಂಡು ಎಡಿಟಿಂಗ್ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ. ಈಗ ಕುತ್ಕೊಂಡು ಮೊಬೈಲ್ ನೋಡಿದ್ರೆ ಹತ್ತು ನಿಮಿಷ ಕಾಲು ಗಂಟೆ ನಾವು ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀವಿ. ಸೊ ನಮ್ಮ ಒಂದು ಕೆಲವೊಂದು ಮೂಮೆಂಟ್ನ ನಾವು ಶೇರ್ ಮಾಡ್ಕೋಬೇಕಂದಾಗ ಇದೊಂದು ಪ್ಲ್ಯಾಟ್ಫಾರ್ಮ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಈ ಒಂದು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿರುವಂಥದ್ದು. ಹಾಗೆ ಗಮ್ಯಂಗೆ ಕೊಟ್ಟಿರುವಂಥ ಕಾನ್ಸೆಪ್ಟ್ಗೆ ಅಂತ ಬಂದಾಗ, ಯೂಶ್ವಲಿ ಅಪ್ಪ ಅಮ್ಮ ಮೀನ್ಸ್ ಪೇರೆಂಟ್ಸ್ ಆಗಿ ನಮಗೆ ಅವರು ಎಷ್ಟು ಸ್ಯಾಕ್ರಿಫೈಸ್ ಮಾಡಿರ್ತಾರೆ ಅವ್ರ ಲೈಫ್ನ ಅಂತ ತಗೊಂಡಾಗ, ಅವರಿಗೆ ಏನಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮಗೆ ಕೊಡಿಸಿರ್ತಾರೆ. ನಾವು ಏನು ಕೇಳಿರ್ತೀವೋ ಅದನ್ನು ಇಲ್ಲ ಅಂದೇನೆ ಕಷ್ಟಪಟ್ಟಾದರೂ ಹೇಗಾದರೂ ಮಾಡಿ ನಮಗೆ ಕೊಡಿಸಿರ್ತಾರೆ. ಒಳ್ಳೆ ಲೈಫು, ಒಳ್ಳೆ ಎಜುಕೇಷನು, ಒಳ್ಳೆ ಜಾಬು ಪ್ರತಿಯೊಂದು ಕೊಟ್ಟು, ಜೊತೆಗೆ ನಮ್ಮ ಜೀವನ ಸಂಗಾತಿನ ಹುಡುಕಿ ಕೊಟ್ಟು ಅವ್ರ ಜೊತೆ ಒಂದು ಲೈಫ್ನ ಲೀಡ್ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಟ್ಟು ಮಕ್ಕಳಿಗೆ ಅಂತ ಒಂದು ಪ್ರಾಪರ್ಟಿ ಕೂಡ ಮಾಡಿ ಇಷ್ಟೆಲ್ಲ ಮಾಡಿ ನಮಗೋಸ್ಕರ ಅವ್ರನ್ನ ಅವರು ಲೈಫ್ನ ನಮಗೋಸ್ಕರನೇ ಸ್ಯಾಕ್ರಿಫೈಸ್ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರನ್ನ ಪ್ರತಿಯೊಂದು ಮೂಮೆಂಟಲ್ಲೂ ಖುಷಿಯಾಗಿ ನೋಡ್ಕೊಳ್ಳೋವಂಥದ್ದು ಮಕ್ಳ ಕರ್ತವ್ಯ ಆಗಿರುತ್ತೆ ಅಂತ ನಾನು ನಂಬ್ತೀನಿ. ಹಾಗೆ ಗಮ್ಯನ್ ಪರ್ಫಾರ್ಮೆನ್ಸ್ ವೀಡಿಯೋನ ನಾನಿಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಬಟ್ ವಿತ್ ಮ್ಯೂಸಿಕ್ನ ನಾನಿಲ್ಲಿ ಪ್ಲೇ ಮಾಡೋಕ್ಕೆ ಆಗೋಲ್ಲ, ಯಾಕಂದರೆ ಕಾಪಿರೈಟ್ ಬರುತ್ತೆ ವೀಡಿಯೋಸ್ಗೆ. ಸೊ ಹಾಗಾಗಿ ಹಾಗೆ ಗಮ್ಯನ್ ಜೊತೆ ಅವ್ರ ಪಪ್ಪ ಕೂಡ ಡ್ಯಾನ್ಸ್ ಮಾಡಿದ್ರು. ತುಂಬಾ ಚೆನ್ನಾಗಿ ಬಂತು ಪರ್ಫಾರ್ಮೆನ್ಸ್. ಆ್ಯಕ್ಚುಲಿ ಕ್ಲಾಸ್ ಟೀಚರು ಮತ್ತು ಅವರು ಕೊರಿಯೋಗ್ರಫಿಗೆ ಒಂದು ಡ್ಯಾನ್ಸ್ ಗ್ರೂಪ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು, ತಾಂಡವ ಡ್ಯಾನ್ಸ್ ಟೀಮು. ಅವರು ಕೂಡ ಒಳ್ಳೆ ಕೊರಿಯೋಗ್ರಫಿ ಮಾಡಿಕೊಟ್ಟಿದ್ದಾರೆ. ಅಪ್ಪ ಮತ್ತು ಅಮ್ಮ ಕಾನ್ಸೆಪ್ಟಲ್ಲಿ ಒಳ್ಳೊಳ್ಳೆ ಸಾಂಗ್ಸ್ನ ಸೆಲೆಕ್ಟ್ ಮಾಡಿ ಮಕ್ಕಳಿಗೆ ತುಂಬಾ ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಎಲ್ಲೂ ಒಂದು ಸ್ಟೆಪ್ಪು ಕೂಡ ಮಿಸ್ ಮಾಡದೆ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಎರಡೇ ಸೆಕ್ಷನಿಗೆ ಮಾಡಿದ್ದು, ಬಟ್ ಇಡೀ ಕುವೆಂಪು ರಂಗಮಂದಿರ ಫುಲ್ ಆಗಿತ್ತು, ಸೀಟೇ ಸಿಗಲಿಲ್ಲ, ಅಷ್ಟು ರಶ್ ಇತ್ತು. ಎರಡು ಸೆಕ್ಷನಿಗೆ ಮಾಡಿದ್ರು ಇಷ್ಟೊಂದು ರಶ್ ಇದೆಯಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಕೆಲವೊಬ್ಬರಿಗೆ ಸೀಟೇ ಸಿಗದೆ ನಿಂತ್ಕೊಂಡು ಕೂಡ ಪ್ರೋಗ್ರಾಮ್ ನೋಡೋ ರೀತಿ ಆಗಿತ್ತು. ಚೆನ್ನಾಗಿ ಬಂತು. ಓವರಾಲ್ ಎಲ್ಲ ಮಕ್ಕಳು ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ಆನ್ಯುವಲ್ ಡೇ ಅಂದ ತಕ್ಷಣ ಅವ್ರವ್ರ ಮಕ್ಕಳು ಡ್ಯಾನ್ಸ್ ಮುಗಿದ ತಕ್ಷಣವೇ ಹೋಗ್ಬಿಡ್ತಾಯಿದ್ರು ಸ್ವಲ್ಪ ಜನ. ಸೊ ಆ ಥರ ಮಾಡೋದಕ್ಕಿಂತ ಎಲ್ಲ ಮಕ್ಕಳು ಪರ್ಫಾರ್ಮೆನ್ಸ್ಗೂ ಎಂಕರೇಜ್ ಕೊಡಬೇಕು ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಒಬ್ಬ ಒಂದು ಸ್ಟೇಜ್ ಮೇಲೆ ಒಬ್ಬರು ಪರ್ಫಾರ್ಮ್ ಮಾಡ್ತಿದ್ದಾರೆ ಅಂದರೆ ಅಲ್ಲಿ ಮೇಯ್ನಾಗಿ ಬಂದು ಆಡಿಯನ್ಸ್ ಇಂಪಾರ್ಟೆಂಟ್ ಆಗ್ತಾರೆ. ಹಾಗಾಗಿ ಈಗ ನಾನು ಒಬ್ಬ ಪೇರೆಂಟಾಗಿ ನನ್ನ ಮಗಳದು ಎರಡನೇ ಸಾಂಗ್ ಮುಗೀತು ಅಂದ ತಕ್ಷಣ ನಾನು ಕರ್ಕೊಂಡು ಹೋಗ್ಬಿಟ್ರೆ, ಅದೇ ರೀತಿ third, fourth, fifth dance complete ಆಗೋಷ್ಟರೊಳಗೆ ಇಡೀ ರಂಗಮಂದಿರನೇ ಖಾಲಿ ಆಗಿಬಿಡತ್ತೆ. ಸೊ ನೆಕ್ಸ್ಟ್ ಮಾಡೋವಂಥ ಪರ್ಫಾರ್ಮೆನ್ಸ್ ಮಕ್ಕಳು ಏನು ಮಾಡ್ತಾರೆ ಪಾಪ, ಅವರು ಕೂಡ ತುಂಬ ಕಷ್ಟಪಟ್ಟು ಡ್ಯಾನ್ಸು ಕಲ್ತಿರ್ತಾರಲ್ವ. ಸೊ ಆ ಒಂದು ಕಲೆಗೆ ನಾವು ಬೆಲೆ ಕೊಡಬೇಕು ಅಂದರೆ ನಾವು ಅಟ್ಲೀಸ್ಟ್ ಒಂದು ಲಾಸ್ಟ್ವರೆಗೂ ವೆಯ್ಟ್ ಮಾಡಿ ಮಕ್ಕಳು ಪ್ರೋಗ್ರಾಮ್ನ ನೋಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು ಅಂತ ಅನಿಸುತ್ತೆ. ಎಸ್ಪೆಷಲಿ ಈ ಒಂದು ಪ್ರೋಗ್ರಾಮಲ್ಲಿ ಸ್ವಲ್ಪ ಪೇರೆಂಟ್ಸ್ ಅದೇ ಥರನೇ ಮಾಡಿದ್ರು. ಸೊ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಈ ಥರ. ಸೊ ಹಾಗಾಗಿ ನಾನು ಹೇಳಬೇಕು ಅನ್ನಿಸ್ತು, ಹೇಳಿದೆ. ಹಾಗೆ ಗಮ್ಯ ಕ್ಲಾಸ್ ಟೀಚರು ಉಷಾರಾಣಿ ಮ್ಯಾಮ್ ಅವರು ಕೂಡ ಅಷ್ಟೇ ಮಕ್ಳಿಗೆ ತುಂಬಾ ಕೇರಾಗಿ ನೋಡ್ಕೋತಾರೆ, ತುಂಬ ಚೆನ್ನಾಗಿ ಟೀಚ್ ಮಾಡ್ತಾರೆ. ಎಸ್ಪೆಷಲಿ ನನಗೆ ಮ್ಯಾಮ್ ತುಂಬಾ ಇಷ್ಟ ಆದರು. ಯಾಕಂದರೆ ಒಬ್ಬ ಪೇರೆಂಟ್ಸು ಬಂದ ತಕ್ಷಣ ಅವ್ರನ್ನ ಯಾವ ರೀತಿ ಮಾತಾಡಿಸ್ಬೇಕು ಹೇಗೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ ಅವರಿಗೆ. ನಾವು ಎನಿ ಟೈಮ್ ಯಾವಾಗಲೇ ಕಾಲ್ ಮಾಡಿದ್ರು ಕೂಡ ಅವರು ಪಿಕ್ ಮಾಡಿ ನಮಗೆ ಒಂದು ಸೊಲ್ಯೂಷನ್ ಕೊಡೋದಾಗಿರ್ಬೋದು, ಅಥವಾ ನಾವು ಏನೇ ಡೌಟ್ಸ್ ಕ್ಲಿಯರ್ ಮಾಡೋದಕ್ಕೆ ಹೇಳಿದ್ರು ಕೂಡ ಅವರು ನೀಟಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಹಾಗಾಗಿ ಎಸ್ಪೆಷಲಿ ನನಗೆ ಮ್ಯಾಮ್ ತುಂಬ ಇಷ್ಟ ಆದರು ಅಂತ ಹೇಳ್ಬೋದು. ಟೋಟಲಾಗಿ ಹೇಳಬೇಕಂದ್ರೆ ಪ್ರೋಗ್ರಾಮ್ ಎಲ್ಲ ಕಂಪ್ಲೀಟಾಗಿ ನಾವು ಮನೆಗೆ ಮುಗಿಸ್ಕೊಂಬರೋಷ್ಟ್ರೊಳಗೆ ತ್ರೀ ಓ ಕ್ಲಾಕ್ ಆಯಿತು.
ಹಾಗೆ ಅವತ್ತು ಸಂಜೆ ನನ್ನ ಫ್ರೆಂಡ್ ಮಮತಾ ಅನ್ನೋರು ಜಾತ್ರೆಗೆ ಇನ್ವೈಟ್ ಮಾಡಿದರು. ಕುಂಸಿ ಅಂತ ಹೇಳ್ಬಿಟ್ಟು ಶಿವಮೊಗ್ಗದಿಂದ ತರ್ಟಿ ಕಿಲೋಮೀಟರ್ಸ್ ಇದೆ. ಸೊ ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ಮಾತಾಡಿಕೊಂಡು ಜಾತ್ರೆಗೆ ಹೋಗಿದ್ವಿ. ಹಳ್ಳಿ ವಾತಾವರಣದಲ್ಲಿ ಜಾತ್ರೆಗಳು ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನನಗೆ ಸಿಟಿ ಸರೌಂಡಿಂಗಲ್ಲಿ ಜನ ಟ್ರೀಟ್ ಮಾಡೋದಕ್ಕೂ ಹಳ್ಳಿ ಸರೌಂಡಿಂಗಲ್ಲಿ ಟ್ರೀಟ್ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಅನಿಸುತ್ತೆ. ಯಾಕಂದರೆ ಹಳ್ಳಿ ಸೈಡಲ್ಲಿ ನಾವು ಹೋಗಿದ್ದೇ ಒಂಥರ ಖುಷಿ ಅವರಿಗೆ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಅಷ್ಟು ಚೆನ್ನಾಗಿ ಮಿಂಗಲ್ ಆಗ್ತಾರೆ ಅಂತ ಹೇಳ್ಬೋದು. ತುಂಬಾ ರಶ್ ಇತ್ತು, ಹೋಗೋರ ಸಂಖ್ಯೆ ಬರೋರ ಸಂಖ್ಯೆ ಕೂಡ ಜಾಸ್ತಿ ಇತ್ತು. ಹಾಗೆ ಪಾರ್ಕಿಂಗ್ ವ್ಯವಸ್ಥೆನೂ ಚೆನ್ನಾಗಿ ಮಾಡಿದರು, ಬಟ್ ಸ್ವಲ್ಪ ದೂರ ದೂರದಲ್ಲೇ ಪಾರ್ಕಿಂಗ್ ಮಾಡಿ ನಡ್ಕೊಂಡು ಹೋಗೋ ಥರ ಇತ್ತು. ಹಾಗೆ ಹೋಗ್ತಾ ಅಂದಿವೆ ಅಮ್ಮನವ್ರ ದರ್ಶನ ಕೂಡ ಮಾಡ್ಕೊಂಡ್ವಿ. ನಂತರ ಅವ್ರ ಮನೆಗೆ ಹೋಗಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಟ್ವೆಲ್ ಓ ಕ್ಲಾಕ್ ಅಷ್ಟರೊಳಗೆ ಮನೆಗೂ ಕೂಡ ರೀಚ್ ಆದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.